Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ಎಂಬತ್ತೊಂಬತ್ತನೇ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋದಲ್ಲಿ ಏನಿದೆ ಅಪ್ಪ ಅಂತಂದರೆ, ಈ ವಾರದ ಕಳಪೆ ತಗೊಂಡಿರೋದು ನಮ್ಮ ಹನುಮಂತು ಅವರು. ಹನುಮಂತು ಅವರು ಈ ವಾರದ ಕಳಪೆ ಆಗಿದ್ದಾರೆ. ಕಾರಣ ಇಷ್ಟೇ, ಹನುಮಂತು ಯಾಕೋ ಈ ವೀಕು ಫುಲ್ಲು ಡಲ್ ಇದ್ರು. ಡಲ್ ಇರೋಕ್ಕೆ ಮೇನ್ ರೀಸನ್ನನ್ನು ನನಗನ್ಸಿದ್ದು ಒಂದೇ ಒಂದು ಹೇಳ್ತೀನಿ. ಯಾವಾಗ ಒಂದಿನ ಸಂಡೇ ಸ್ಯಾಟರ್ಡೆ ಎಪಿಸೋಡಲ್ಲಿ ನಮ್ಮ ಸುದೀಪ್ ಸರ್ ಅವರು ಬೈತಾರೆ ಅಂದರೆ ಹನುಮಂತನಿಗೆ, ಅದನ್ನು ತುಂಬ ಮನಸ್ಸಿಗೆ ತಗೊಂಡಿದ್ದಾರೆ ಹನುಮಂತು ಅನಿಸುತ್ತೆ. ಅವತ್ತಿನಿಂದ ನಾನು ನೋಡ್ತಾ ಇದ್ದೀನಿ, ಹನುಮಂತು ಸ್ವಲ್ಪ ಡಲ್ ಆಗಿದ್ದಾರೆ, ಸ್ವಲ್ಪ ಮೊದಲಿದ್ದಂತಹ ಹನುಮಂತು ಈಗಿಲ್ಲ, ತುಂಬ ತಮಾಷೆ ಮಾಡ್ಕೊಂಡಿದ್ದಂತಹ ಹನುಮಂತು ಈಗಿಲ್ಲ, ಈಗ ತುಂಬಾ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ ಅಂತ ಅನಿಸ್ತಿದೆ. ಅಂದರೆ ಹನುಮಂತು ಸುದೀಪ್ ಸರ್ ಅವ್ರು ಹೇಳಿದ್ದನ್ನ ಅವರು ಸೀರಿಯಸ್ ಆಗಿ ತಗೊಂಡ್ರಾ ಇಲ್ಲ ಅವ್ರಿಗೆ ನೋವಾಯ್ತಾ ಅಂತ ಗೊತ್ತಿಲ್ಲ, ಬಟ್ ಯಾಕೆ ತುಂಬ ಸ್ವಲ್ಪ ಡಲ್ ಆದಂಗೆ ಕಾಣ್ತಾ ಇದೆ ಹನುಮಂತು. ಓಕೆ, ಯಾರ್ಯಾರಪ್ಪ ಹನುಮಂತುಗೆ ಕೊಟ್ಟಿರೋರು ಐತೆ ಈ ಕಳಪೆನಂದ್ರೆ ಆಲ್ಮೋಸ್ಟ್ ಮುಕ್ಕಾಲು ಮನೆ ಹನುಮಂತು ಕೊಟ್ಟಿದೆ. ಕಾರಣ ಇಷ್ಟೇ, ಈ ವೀಕ್ ಅವ್ರದ್ದು ಪ್ರೊಪ ಏನು ಅಂದರೆ ಅವರು ಆಡಿರುವಂತಹ ಆಟ ಏನಿದೆಯಲ್ಲ ಸ್ವಲ್ಪ ಕಮ್ಮಿ ಇದೆ ಎಲ್ಲರಿಗಿಂತ ಅಂತ. ಅಷ್ಟು ಬಿಟ್ಟರೆ ಬೇರೆ ರೀಸನ್ ಏನೂ ಇರಲ್ಲ. ಅಂದರೆ ಕಮ್ಮಿ ಇದೆ ಎಲ್ಲರಿಗಿಂತ, ಸ್ವಲ್ಪ ಕಮ್ಮಿ ಇದೆ ಆಟ. ಹಂಗಾಗಿ ಒಂದು ರೆಸಾರ್ಟ್ ಟಾಸ್ಕ್ ಅಂತ ಬಂದಾಗ ಒಬ್ಬ ಸ್ಟಾಪ್ ಆಗಿದ್ದಂತಹ ಹನುಮಂತವರು ಎಲ್ಲೂ ಕೂಡ ಕ್ಲೆನ್ಸಿನೆಸ್ಸನ್ನು ಅಂದರೆ ಒಂದು ಕ್ಲೀನ್ ಮಾಡೋದ್ರಲ್ಲಿ ಎಲ್ಲೂ ಕೂಡ ಅವರು ಕರೆಕ್ಟಾಗಿ ಮಾಡಲಿಲ್ಲ ಅನ್ನೋದಕ್ಕೋಸ್ಕರವಾಗಿ ಅವ್ರನ್ನ ಈ ವೀಕ್ ಕಳಪೆ ಕೊಡ್ತಾ ಇದ್ದಾರೆ. ಓಕೆ, ಈ ವೀಕಲ್ಲಿ ಖಂಡಿತವಾಗೂ ಸೂಪರ್ ಡೂಪರ್ ಆಗಿತ್ತು ಗೇಮು. ಈ ವೀಕಿನ ವೀಕ್ಲಿ ಟಾಸ್ಕನ್ನ ನಮ್ಮ ಪ್ರೇಕ್ಷಕರು ನಿಜವಾಗ್ಲೂ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು ಆಯಿತಾ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಆಯಿತಾ ಈ ವೀಕಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಟ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಅದು ರಜತ್ತು, ತ್ರಿವಿಕ್ರಮು, ಮೋಕ್ಷಿತ ಅವರೆಲ್ಲ ನೆಕ್ಸ್ಟ್ ಲೆವೆಲಲ್ಲಿ ಕೊಟ್ಟು ಕೊಟ್ಟಿದ್ದಾರೆ. ಅಂದರೆ ಅವ್ರ ಗೇಮು ತುಂಬ ಚೆನ್ನಾಗಿತ್ತು ನೋಡುವವರಿಗೆ. ಅದಲ್ಲದೆ ಈ ವೀಕಲ್ಲಿ ರಜತ್ತು ಮತ್ತು ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವರು ಜನರ ಮನಸ್ಸನ್ನು ಗೆದ್ದಿದ್ದಾರೆ ಅಂತಲೇ ಹೇಳಿರ್ಬೋ ಹೇಳ್ಬೋದು. ಯಾಕೆಂದರೆ ಈ ಮೂರೂ ಜನರ ಒಂದು ಕಾಂಬೋನ ನಮ್ಮ ಪ್ರೇಕ್ಷಕರು ಇಷ್ಟಪಟ್ಟಿದ್ದಾರೆ. ಅದೇ ರೀತಿ ಜನಗಳು ಈ ಮೂರೂ ಜನಕ್ಕೂ ಜೈ ಅಂದಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಆ ಒಂದು ಕಾಮಿಡಿ ಇರ್ಬೋದು, ಆ ಕೋಆರ್ಡಿನೇಷನ್ ಇದೆಯಲ್ಲ ಆ ಟೀಮಿಂದು, ಅವರ ಎಲ್ಲರದು ಅಂದರೆ ಭವ್ಯಗೌಡ, ಧನ್ರಾಜು, ಅದೇ ರೀತಿ ತ್ರಿವಿಕ್ರಮ್, ಮೋಕ್ಷಿತ, ಹಾಗೆ ನಮ್ಮ ರಜತ್, ಇವರ ಒಂದು ಟೀಮಿಗೆನೆ ಜನ ಜೈ ಅಂದಿದ್ದಾರೆ ಅಂತಲೇ ಹೇಳ್ಬೋದು. ನೋಡಬೇಕು ನಮ್ಮ ಸುದೀಪ್ ಸರ್ ಅವರು ಇವ್ರಿಗೆ ಏನೇನೆಲ್ಲ ಹೇಳ್ತಾರೆ ಅಂತ. ಓಕೆ, ನಾಮಿನೇಷನ್ ವಿಷಯಕ್ಕೆ ಬರೋಣ. ನಾಮಿನೇಷನ್ನು ನಿನ್ನೆ ನಡೆದಿದೆ. ಬರೀ ಶುಕ್ರವಾರ ಒಂದು ದಿನ ಮಾತ್ರ ವೋಟಿಂಗ್ ಲೈನ್ಸ್ ಓಪನ್ ಇರುತ್ತೆ. ಅಂದರೆ ಇವತ್ತು ಹನ್ನೆರಡು ಗಂಟೆ ತನಕ, ರಾತ್ರಿ ಹನ್ನೆರಡು ಗಂಟೆ ತನಕ ವೋಟಿಂಗ್ ಲೈನ್ಸು ಓಪನ್ ಇರುತ್ತೆ. ಓಕೆ, ಒಂದೇ ದಿನ ವೋಟ್ ಮಾಡಿಬಿಟ್ಟು ನಾಮಿನೇಷನ್ ನಾಮಿನೇಟ್ ಆಗಿರುವಂಥ ಸ್ಪರ್ಧೆಯಲ್ಲಿ ಎಲಿಮಿನೇಟ್ ಮಾಡ್ತಾರಾ ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ? ಅಂದರೆ ಕಿಚ್ಚನ ಪಂಚಾಯಿತಿಯಲ್ಲಿ ಖಂಡಿತವಾಗೂ ಎಲಿಮಿನೇಷನ್ ಇರುತ್ತಾ? ಇದು ಎಲ್ಲರಿಗೂ ಒಂದು ಡೌಟ್ ಇದೆ ಅಲ್ವಾ? ನನ್ನ ಕೇಳೋದಾದರೆ ಕಿಚ್ಚನ ಪಂಚಾಯಿತಿಯಲ್ಲಿ ಎಲಿಮಿನೇಷನ್ ಇರಲ್ಲ ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ಒಂದು ಪೇರೆಂಟ್ಸ್ ಅಂದರೆ ಮಂಡೇಯಿಂದ ಒಂದು ಇದು ಒಂದು ವೀಕ್ ಫುಲ್ಲು ಏನಪ್ಪ ಅಂತಂದರೆ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಅಲ್ಲಿ ಎಲ್ಲರ ಫ್ಯಾಮಿಲಿನೂ ಬರ್ತಾರೆ. ಅಕಸ್ಮಾತ್ ಐಶ್ವರ್ಯ ಅವರು ಐಶ್ವರ್ಯ ಅವರಿಗೆ ಯಾವ ಫ್ಯಾಮಿಲಿನೂ ಮೆಂಬರ್ಸ್ ಇಲ್ಲ ಅನ್ನೋ ಕಾರಣವಾಗಿ ಟಿ ಆರ್ ಪಿ ಆಗಿ, ಅಂದರೆ ಒಂದು ಟಿ ಆರ್ ಪಿ ಆಗಿ ಆ ಕಂಟೆಂಟನ್ನು ಬಳಸ್ಕೊಳಕ್ಕೋಸ್ಕರವಾಗಿ ನಮ್ಮ ಟೀಮ್ ಏನು ಮಾಡುತ್ತೆ ಅಂದರೆ ಬಿಗ್ ಬಾಸ್ ಟೀಮು ಚೈತ್ರ ಕುಂದ ಸಾರಿ ಐಶ್ವರ್ಯ ಅವ್ರನ್ನ ಯಾವುದೇ ಕಾರಣಕ್ಕೂ ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ಅವ್ರನ್ನ ಎಲಿಮಿನೇಟ್ ಮಾಡಲ್ಲ. ಮಾಡುವಂತಹ ಒಂದು ಚಾನ್ಸ್ ಇದ್ದರೂ ಕೂಡ ಮಾಡಲ್ಲ. ಕಾರಣ ಇಷ್ಟೇ, ನನಗನ್ಸೋ ಪ್ರಕಾರವಾಗಿ ಆಯಿತಾ, ಐಶ್ವರ್ಯ ಅವರಿಗೋಸ್ಕರವಾಗಿ ಒಂದು ಸ್ಪೆಷಲ್ ವ್ಯಕ್ತಿನ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸ್ತಾರೆ. ಒಂದು ಪ್ಯಾರೆಂಟ್ಸ್ ಅಂದರೆ ಒಂದು ಫ್ಯಾಮಿಲಿ ಲೆಕ್ಕದಲ್ಲಿ ನಾವಿದ್ದೀವಿ ಅಂತ ತೋರಿಸ್ಕೊಳಕ್ಕೆ, ನಾವು ನಿಮ್ಮ ಫ್ಯಾಮಿಲಿ ಅಂತ ತೋರಿಸ್ಕೊಳಕ್ಕೆ ಒಂದು ಸ್ಪೆಷಲ್ ವ್ಯಕ್ತಿ ಬರ್ತಾರೆ ಬಿಗ್ ಬಾಸ್ ಮನೆ ಒಳಗಡೆ. ಅದು ಶಿಶಿರ್ ಬಂದರೂ ನೀವು ಆಶ್ಚರ್ಯ ಪಡಬೇಕಾಗಿಲ್ಲ. ಯಾರಾದರೂ ಒಂದು ಫ್ಯಾಮಿಲಿ ಮೆಂಬರ್ಸು ನಮ್ಮ ಐಶ್ವರ್ಯಗೋಸ್ಕರವಾಗಿ ಕಳಿಸ್ತಾರೆ ಬಿಗ್ ಬಾಸ್. ಯಾಕೆಂದರೆ ಇದು ಒಂದು ಟಿ ಆರ್ ಪಿ ಕಂಟೆಂಟ್ ಆಗಿ ಅವರಿಗೂ ಒಂದು ದೊಡ್ಡದಾಗಿ ಟಿ ಆರ್ ಪಿ ಸಿಗುತ್ತೆ. ಹಾಗಾಗಿ ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ಯಾರನ್ನೂ ಕೂಡ ಎಲಿಮಿನೇಟ್ ಮಾಡಲ್ಲ ಅನ್ನೋದು ಒಂದು ಸುದ್ದಿ ಇದೆ. ಮಿಡಲ್ ವೀಕ್ ಎಲಿಮಿನೇಷನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಮಿಡಲ್ ವೀಕ್ ಅಂತಂದರೆ ಫ್ಯಾಮಿಲಿ ಅವರು ಬಂದೋದ ನಂತರ ಒಂದು ಮಿಡಲ್ ವೀಕ್ ಎಲಿಮಿನೇಷನ್ ಇದೆ. ಹಾಗಾಗಿ ಮಿಡಲ್ ವೀಕಲ್ಲಿ ಒಬ್ಬ ಒಂದು ಸ್ಪರ್ಧಿ ಹೊರಗಡೆ ಹೋಗ್ತಾರೆ ಅಂತ ಇದೆ. ಹಾಗಾಗಿ ಸ್ಯಾಟರ್ಡೆ ಸಂಡೇ ವೀಕಲ್ಲಿ ಎಲಿಮಿನೇಷನ್ ಇರಲ್ಲ. ಅದನ್ನು ಸುದೀಪ್ ಸರ್ ಅವರೇ ಹೇಳ್ತಾರೆ. ಅಂದರೆ ಮಿಡಲ್ ವೀಕ್ ಒಂದು ಎಲಿಮಿನೇಷನ್ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಖಂಡಿತವಾಗ ಅಲ್ಲಿರುವಂತಹ ಹತ್ತು ಜನ ಕೂಡ ಒಂದು ಟಿ ಆರ್ ಪಿ ಆಗಿ ಅಲ್ಲಿ ಬೇಕು. ಬಿಗ್ ಬಾಸ್ ಟೀಮು ಏನು ಮಾಡ್ತಾರೆ ಏನು ಮಾಡ್ತಾರೆ ಅಂತಂದರೆ, ಈಗ ಚೈತ್ರ ಕುಂದಾಪುರ ಅವ್ರದ್ದು ತಾಯಿನ ಆಯಿತಾ ಬಿಗ್ ಬಾಸ್ ಮನೆ ಒಳಗಡೆ ಬಂದಾಗ ನೋಡುವಂತಹ ಪ್ರೇಕ್ಷಕರಿಗೆ ಅಯ್ಯೋ ಅವ್ರು ಎಷ್ಟು ಪಾಪದವರಿದ್ದಾರಪ್ಪ ಚೈತ್ರ ಅವ್ರ ಅಮ್ಮ ಅನ್ನಿಸ್ಬೋದು. ಯಾಕೆಂದರೆ ನಾನು ಅವ್ರದ್ದೊಂದು ಕೆಲವೊಂದು ಕ್ಲಿಪ್ ನೋಡಿದ್ದೀನಿ, ತುಂಬ ಸಾಧುವಾಗಿದ್ದಾರೆ ಚೈತ್ರ ಕುಂದಾಪುರ ಅವ್ರದ್ದು ಮದರು. ಹಾಗಾಗಿ ಚೈತ್ರ ಕುಂದಾಪುರ ಅವ್ರನ್ನೂ ಒಂದು ನಾಮಿನೇಷನ್ ಅಂತ ಬಂದರೆ ಅವ್ರನ್ನೂ ಕೂಡ ಕಳಿಸಲ್ಲ. ಯಾಕೆ ಅಂತಂದರೆ ಆ ಹತ್ತು ಜನದ ಫ್ಯಾಮಿಲಿ ಬಿಗ್ ಬಾಸ್ ಮನೆ ಒಳಗಡೆ ಬಂದಾಗ ನೋಡುವಂತಹ ಪ್ರೇಕ್ಷಕನಿಗೆ ಅವರ ಮ ಒಂದು ಫ್ಯಾಮಿಲಿ ಬಗ್ಗೆ ತಿಳ್ಕೊಳ್ಳುವಂತಹ ಒಂದು ಅವಕಾಶ ಸಿಗುತ್ತೆ. ಹಾಗಾಗಿ ಹತ್ತು ಜನನ್ನೂ ಕೂಡ ಈ ವೀಕು ಆಯಿತಾ ಯಾರೇ ಒಂದು ನಾಮಿನೇಷನ್ ಸ್ಥಿತಿಗೆ ಬಂದರೂ ಕೂಡ ಆಯಿತಾ ಅವರನ್ನ ಎಲಿಮಿನೇಟ್ ಮಾಡೋದು ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ನಡೆಯಲ್ಲ ಅಂತ ನಾನು ಹೇಳ್ತೀನಿ. ನಿನ್ನೊಂದು ಇನ್ನೂ ಹೇಳಬೇಕು ಅಂತಂದರೆ ಅದಕ್ಕೋಸ್ಕರವಾಗಿ ಈ ವೀಕು ಏನು ಮಾಡಿದ್ದಾರೆ ಅಂದರೆ ನಾಮಿನೇಷನ್ ಅನ್ನೋ ಒಂದು ಕಾನ್ಸೆಪ್ಟನ್ನೇ ತಳ್ಳಿ ಮುಂದಕ್ಕೆ ತಂದಿದ್ದಾರೆ. ಅಂದರೆ ಗುರುವಾರಕ್ಕೆ ತಂದಿದ್ದಾರೆ. ಗುರುವಾರ ವೀಕ್ಲಿ ಟಾಸ್ಕು ಮುಗಿದ ಮೇಲೆ ನಾಮಿನೇಷನ್ ಇಟ್ಟಿದ್ದಾರೆ. ಅಂದರೆ ಇದರಲ್ಲೇ ನೀವು ಒಂದು ಸ್ವಲ್ಪ ಲಾಜಿಕ್ ಇದ್ದರೆ ನಿಮಗೆ ತಿಳ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಯಾವಾಗಲೂ ವೀಕ್ಲಿ ಟಾಸ್ಕು ಏನು ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೇ ನಾಮಿನೇಷನ್ ಒಂದು ಪ್ರಕ್ರಿಯೆ ಜರುಗುತ್ತೆ. ಯಾವಾಗಲೂ ಅಷ್ಟೇ ನಾಮಿನೇಷನ್ ಪ್ರಕ್ರಿಯೆ ನಡೆಯೋದೇನೆ ವೀಕ್ಲಿ ಟಾಸ್ಕ್ಗಿಂತ ಮುಂಚೆ. ಬಟ್ ಈ ವೀಕು ವೀಕ್ಲಿ ಟಾಸ್ಕ್ ಮುಗಿದ ಮೇಲೆ ನಾಮಿನೇಷನ್ನು ಒಂದು ಕಾನ್ಸೆಪ್ಟನ್ನು ತಂದುಬಿಟ್ಟು ಅಲ್ಲಿ ನಾಮಿನೇಟ್ ಮಾಡೋಕ್ಕೆ ಹೇಳ್ತಾರೆ ಅಂದರೆ ಒಂದೇ ಒಂದು ದಿನ ಇದೆ ಆಯಿತಾ. ಒಂದೇ ಒಂದು ದಿನದಲ್ಲಿ ಎಷ್ಟು ಓಟು ಬರ್ಬೋದು ಯೋಚನೆ ಮಾಡಿ ನೀವು. ಅಂದರೆ ಮನೆ ಮಂದಿ ಎಲ್ಲ ನಾಮಿನೇಟ್ ನಾಮಿನೇಟ್ ಆಗಿದೆ. ಅಂದರೆ ರಜತ್ತು ಮತ್ತು ನಮ್ಮ ಭವ್ಯಗೌಡ, ಕ್ಯಾಪ್ಟನ್ ಭವ್ಯಗೌಡ ಅಂದ್ಬಿಟ್ರೆ ಮನೆ ಮಂದಿ ಎಲ್ಲ ನಾಮಿನೇಷನಲ್ಲಿ ಇರೋದ್ರಿಂದ ಅವರ ನೆಚ್ಚಿನ ಸ್ಪರ್ಧಿಗಳಿಗೆ ಅವ್ರು ವೋಟ್ ಮಾಡಬೇಕು ಅಂದರೆ ಕನಿಷ್ಠ ಅಂದ್ರೆ ಅವ್ರಿಗೆ ಮೂರ್ನಾಲ್ಕು ದಿನ ಬೇಕಾಗುತ್ತೆ. ಒಂದೇ ಒಂದು ದಿನದಲ್ಲಿ ವೋಟ್ ಮಾಡಿ ಮುಗಿಸಿ ಅಂದರೆ ಹೆಂಗಾಗುತ್ತೆ ನೀವೇ ಯೋಚನೆ ಮಾಡಿ. ಇದು ನನ್ನ ಪ್ರಕಾರವಾಗಿ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಓಕೆ, ಫ್ಯಾಮಿಲಿ ವೀಕಲ್ಲಿ ಎಷ್ಟೋ ಜನ ಇರಲಿ. ಅದಲ್ಲದೆ ಐಶ್ವರ್ಯ ಅವರಿಗೆ ಅಕಸ್ಮಾತ್ ಐಶ್ವರ್ಯ ಅವ್ರನ್ನ ನೀವು ಸ್ಯಾಟರ್ಡೆ ಸಂಡೇ ಎಲಿಮಿನೇಟ್ ಮಾಡಿ ಕಳಿಸಿದ್ರೆ ಜನ ಏನಂತ ಹೇಳ್ತಾರೆ ಅಂದರೆ ಪಾಪ ಆ ಹುಡುಗಿಗೆ ಪೇರೆಂಟ್ಸ್ ಇರಲಿಲ್ಲ, ಫ್ಯಾಮಿಲಿ ಇರಲಿಲ್ಲ, ಹಾಗಾಗಿ ಫ್ಯಾಮಿಲಿ ವೀಕಲ್ಲಿ ಯಾರು ಬರಲ್ಲ ಅಂತಲೇ ನಾಮಿನೇಟ್ ಮಾಡಿದ್ದಾರೆ, ಸಾರಿ ಎಲಿಮಿನೇಟ್ ಮಾಡಿದ್ದಾರೆ ಅಂತ ಜನಗಳು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪ್ರೇಕ್ಷಕರ ಮನಸ್ಸಲ್ಲಿ ಅದೊಂದು ಬಂದ್ಬಿಡುತ್ತೆ. ಹಾಗಾಗೇನೆ ಓಕೆ ಬೇಡ, ಐಶ್ವರ್ಯ ಕೂಡ ಈ ಫ್ಯಾಮಿಲಿ ವೀಕಲ್ಲಿ ಇರಲಿ, ಐಶ್ವರ್ಯ ಕಡೆಗೆ ಯಾರನ್ನಾದರೂ ಒಬ್ಬ ಸ್ಪೆಷಲ್ ವ್ಯಕ್ತಿನ ಅಂದರೆ ಐಶ್ವರ್ಯ ಇಷ್ಟಪಡುವಂಥ ವ್ಯಕ್ತಿನ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸ್ತಾರೆ. ಆವಾಗ ಖಂಡಿತವಾಗೂ ಒಂದು ಬಿಗ್ ಟಿ ಆರ್ ಪಿ ಬರುತ್ತೆ. ಅದಲ್ಲದೆ ಫ್ಯಾಮಿಲಿ ವೀಕು ಅಂತಂದಾಗ ಎಲ್ಲರಿಗೂ ಫ್ಯಾಮಿಲಿ ಬರೋದನ್ನು ನೋಡಿದಂತಹ ಐಶ್ವರ್ಯ ಮನಸ್ಸು ಹೇಗಾಗುತ್ತೆ, ಆ ಮನೆಗೆ ಬಂದಂತಹ ಫ್ಯಾಮಿಲಿ ಮೆಂಬರ್ಸು, ಬೇರೆ ಕಂಟೆಸ್ಟೆಂಟ್ ಫ್ಯಾಮಿಲಿ ಮೆಂಬರ್ಸು ಐಶ್ವರ್ಯ ಅವ್ರನ್ನ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಅವ್ರಿಗೆ ಎಷ್ಟು ಒಂದು ಒಲವು ತೋರಿಸ್ತಾರೆ, ಪ್ರೀತಿ ತೋರಿಸ್ತಾರೆ, ಅದು ಕೂಡ ಒಂದು ಕಂಟೆಂಟ್ ಆಗಿ ಮಾರ್ಪಡುತ್ತೆ. ಹಾಗಾಗಿ ಬಿಗ್ ಬಾಸ್ ಅವರು ಏನು ನಿನ್ನೆ ನಾಮಿನೇಷನ್ ಅನ್ನೋ ಒಂದು ಪ್ರಕ್ರಿಯೆ ನಡೆದಿದೆ, ಅದು ಸಹಜ ಪ್ರಕ್ರಿಯೆಯಾಗಿ ನಡೆದಿದೆ. ಬಟ್ ಒಂದೇ ದಿನ ವೋಟಿಂಗ್ ಇರೋದ್ರಿಂದ ಖಂಡಿತವಾಗೂ ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ಆಯಿತಾ ಎಲಿಮಿನೇಷನ್ ಇರಲ್ಲ. ಮಿಡಲ್ ವೀಕಲ್ಲಿ ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಬಂದೋದ ನಂತರ ಮಿಡ್ಲ್ ವೀಕ್ ಎಲಿಮಿನೇಷನ್ ಮಾಡ್ಬೋದು ಒಬ್ರನ್ನ ಅಂತ ಗೊತ್ತಾಗ್ತಾ ಇದೆ. ಅದಲ್ಲದೆ ನಿನ್ನ ಮುಂದೆ ಅಂದರೆ ಫ್ಯಾಮಿಲಿ ವೀಕು ಏನಿದೆ, ಈ ಫ್ಯಾಮಿಲಿ ವೀಕು ಕೂಡ ತುಂಬ ಸ್ಪೆಷಲ್ ಆಗಿ ಈ ಸರಿ ಡಿಸೈನ್ ಮಾಡಿದಾರಂತೆ. ಅಂದರೆ ಬಿಗ್ ಬಾಸ್ ಟೀಮು ತುಂಬ ತುಂಬ ಸ್ಪೆಷಲಾಗಿ ಡಿಸೈನ್ ಮಾಡಿದ್ದಾರೆ. ಅಂದರೆ ಈ ಫ್ಯಾಮಿಲಿ ವೀಕನ್ನ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ನೋಡೋಣ, ಮಂಡೇಯಿಂದ ಫ್ಯಾಮಿಲಿ ವೀಕು ಸೂಪರಾಗಿರುತ್ತೆ. ಎಲ್ಲ ಫ್ಯಾಮಿಲಿಯ ಪೇರೆಂಟ್ಸ್ ಇರ್ಬ ಅಂದರೆ ಎಲ್ಲ ಕಂಟೆಸ್ಟೆಂಟ್ನ ಫ್ಯಾಮಿಲಿಯವರಿಗೆ ಆಲ್ the best ಹೇಳೋಣ, ಬರಲಿ, ಮಜಾ ಮಾಡಲಿ, ಪ್ರೇಕ್ಷಕರನ್ನ ನಕ್ಕು ನಗಿಸ್ಲಿ ಅಂತೀನಿ. ಅದೇ ರೀತಿ ಆಯಿತಾ ಸ್ಯಾಟರ್ಡೆ ಸಂಡೇ ಎಪಿಸೋಡ್ ಏನಿದೆ, ಆ ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ಖಂಡಿತವಾಗೂ ಆಯಿತಾ ಯಾರಿಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಅಂತ ನಾವು ವೇಟಿಂಗಲ್ಲಿದ್ದೀವಿ. ಕೆಲವರಿಗೆ ಆಯಿತಾ ಒಬ್ಬೊಬ್ಬರು ಒಬ್ಬೊಬ್ಬರ ಹೆಸರು ಹೇಳ್ತಾ ಇದ್ದಾರೆ. ನಾನಂತೂ ಮೋಕ್ಷಿತನಿಗೆ ಒಂದು ಕಿಚ್ಚನ ಚಪ್ಪಾಳೆ ಸಿಗಬೇಕು ಅಂತೀನಿ. ಅದಲ್ಲದೆ ಕೆಲವೊಂದು ಈ ವೀಕಲ್ಲಿ ನಡೆದಂತಹ ಆಯಿತಾ ಏರಿಳಿತಗಳು ಏನಿದೆ ಅದ್ರ ಬಗ್ಗೆ ಸುದೀಪ್ ಸರ್ ಅವರು ಖಂಡಿತವಾಗೂ ಪ್ರಶ್ನೆ ಮಾಡ್ತಾರೆ, ಬುದ್ಧಿವಾದ ಹೇಳ್ತಾರೆ. ಅದಲ್ಲದೆ ರಜತ್ನ ಮತ್ತು ಮೋಕ್ಷಿತ, ರಜತ್, ತ್ರಿವಿಕ್ರಮರು ಈ ಕಾಂಬೋ ಎಂಟರ್ಟೈನ್ಮೆಂಟಿಗೆ ನಿಜವಾಗ್ಲೂ ಕಿಚ್ಚನ ಕಡೆಯಿಂದ ಒಂದು ಚಪ್ಪಾಳೆ ಇದ್ದೇ ಇರುತ್ತೆ. ಈ ವೀಕ್ಲಿ ಟಾಸ್ಕನ್ನ ಎಲ್ಲರೂ ಕೂಡ ಸೂಪರ್ ಡೂಪರಾಗಿ ಆಡಿದ್ದಾರೆ ಅಂತ ಹೇಳ್ತಾ ನನ್ನ ಈ ಪ್ರೊಮೋ ರಿವ್ಯೂನ ನಿಮ್ಮ ಮುಂದೆ ತಂದಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.